ಶ್ರೀ ಕ್ಷೇತ್ರ ಧರ್ಮಸ್ಥಳ ಕಾರ್ತಿಕ ಲಕ್ಷ ದೀಪೋತ್ಸವ ಕಾರ್ಯಕ್ರಮದಲ್ಲಿ ಶ್ರೀ ಧರ್ಮಸ್ಥಳ ಮಂಜುನಾಥ ಹೊಸಕೋಟೆ ಸೇವಾ ಬಳಗದಿಂದ 14,000 ಜನರಿಗೆ ಮುದ್ದೆ ಪ್ರಸಾದ ವಿನಿಯೋಗ. ಶ್ರೀ ಕ್ಷೇತ್ರ ಧರ್ಮಸ್ಥಳ ದೇವಾಲಯವು ಲಕ್ಷಾಂತರ ಭಕ್ತಾದಿಗಳನ್ನು ಹೊಂದಿದ್ದು, ವರ್ಷದ 365 ದಿನಗಳು ಕೂಡ ಪ್ರತಿನಿತ್ಯ ಅನ್ನ ದಾಸೋಹವನ್ನು ಶ್ರೀ ಕ್ಷೇತ್ರದಿಂದ ಏರ್ಪಡಿಸಲಾಗುತ್ತದೆ. ಆದರೆ ಆ ಒಂದು ದಿನ ರಾತ್ರಿ ಒಂದೊತ್ತಿನ ಪ್ರಸಾದವನ್ನು ವಿತರಿಸಲು ದಾನಿಗಳಿಗೆ, ಭಕ್ತಾದಿಗಳಿಗೆ ದೇವಾಲಯದ ಆಡಳಿತ ಮಂಡಳಿ ಅನುವು ಮಾಡಿಕೊಟ್ಟಿದೆ. ಆ ದಿನ ಯಾವತ್ತು ಅಂತೀರಾ? ಲಕ್ಷ ದೀಪೋತ್ಸವದಂದು ರಾತ್ರಿ ಒಂದೊತ್ತಿನ ಊಟದ ವ್ಯವಸ್ಥೆಯನ್ನು ದೇವಾಲಯ ನಿರ್ವಹಿಸದೆ ಭಕ್ತಾದಿಗಳಿಗೆ ಪೂರೈಸಲು ಶ್ರೀ ಕ್ಷೇತ್ರ ಧರ್ಮಸ್ಥಳದ ಧರ್ಮಾಧಿಕಾರಿಗಳಾದ ವೀರೇಂದ್ರ ಹೆಗಡೆಯವರು ಅವಕಾಶವನ್ನು ಕಲ್ಪಿಸಿದ್ದು, ಆ ಅವಕಾಶದಲ್ಲಿ ಹೊಸಕೋಟೆಯ ಶ್ರೀ ಧರ್ಮಸ್ಥಳ ಮಂಜುನಾಥ ಸೇವಾ ಬಳಗದ ಎಲ್ಲ ಪದಾಧಿಕಾರಿಗಳು ಕಳೆದ 12 ವರ್ಷಗಳಿಂದ ಈ ಸೇವೆಯನ್ನು ಮಾಡುತ್ತಾ ಬಂದಿದ್ದು, ಈ ಬಾರಿ 14,000 ಜನರಿಗೆ ಮುದ್ದೆ, ಕಾಳುಸಾರು, ಅನ್ನ, ಸಾಂಬಾರು, ಲಾಡು, ಮೈಸೂರು ಪಾಕನ್ನು ಬಡಿಸಿ ಉಣಬಡಿಸಿ ಕ್ಷೇತ್ರದ ಸ್ವಾಮಿಯ ಕೃಪೆಗೆ ಪಾತ್ರರಾಗಿದ್ದಾರೆ. ಈ ಸಂದರ್ಭದಲ್ಲಿ ವ್ಯವಸ್ಥಾಪಕರು ಹಾಗೂ ಧರ್ಮಾಧಿಕಾರಿಗಳಾದ ವೀರೇಂದ್ರ ಹೆಗ್ಗಡೆಯವರು ಮಾತನಾಡಿ, ಹೊಸಕೋಟೆ ಮಂಜುನಾಥ ಸೇವಾ ಬಳಗದವರು ಹಸಿದವರಿಗೆ ಅನ್ನವನ್ನು ನೀಡುವ ಪುಣ್ಯದ ಕೆಲಸವನ್ನು ಮಾಡುತ್ತಿದ್ದು, ಅದರಲ್ಲಿ ವಿಶೇಷವಾಗಿ ಮುದ್ದೆ, ಕಾಳುಸಾರು, ಲಾಡು, ಮೈಸೂರು ಪಾಕನ್ನು ವಿನಿಯೋಗಿಸುತ್ತಿರುವುದು ಪುಣ್ಯದ ಕೆಲಸವಾಗಿದೆ. ಇದೊಂದು ಹೆಮ್ಮೆಯ ಶ್ಲಾಘನೀಯ ವಿಷಯ ಎಂದು ಶುಭ ಹಾರೈಸಿದ್ದಾರೆ.
ಮಂಜುನಾಥ ಸೇವಾ ಬಳಗದ ವತಿಯಿಂದ ಮಂಜುನಾಥ ಸ್ವಾಮಿಯ ಲಕ್ಷ ದೀಪೋತ್ಸವದ ಸುಸಂದರ್ಭದಲ್ಲಿ ಒಂದು ರೀತಿಯ ವಿಶೇಷವಾದಂತಹ ಸೇವೆ ಇದು, ಅನ್ನದಾನದ ಸೇವೆ. ಬಂದಂತಹ ಎಲ್ಲ ಪರವೂರಿನ ಭಕ್ತಾದಿಗಳಿಗೆ ಸಾಯಂಕಾಲದ ಹೊತ್ತಿಗೆ ಈ ವಿಶೇಷವಾದ ಸೇವೆಯನ್ನು ನೀಡಿ ಸ್ವಾಮಿಯ ಕೃಪೆಗೆ ಪಾತ್ರರಾಗ್ತಾರೆ. ಅದು ಮಾತ್ರ ಅಲ್ಲ, ಅವರ ಇಡೀ ತಂಡಕ್ಕೆ ಇನ್ನು ಮುಂದೆ ಇದಕ್ಕಿಂತಲೂ ಹೆಚ್ಚಿನ ಸೇವೆಯನ್ನು ಕೊಡುವ ಶಕ್ತಿಯನ್ನು ಭಗವಂತ ಮಂಜುನಾಥ ಸ್ವಾಮಿ ಅನುಗ್ರಹಿಸಲಿ. ಧರ್ಮ ದೇವತೆಗಳ ಕೃಪಾ ಕಟಾಕ್ಷ ಅವರ ಮೇಲೆ ಇರಲಿ. ಪೂಜ್ಯ ದಂಪತಿಗಳ ಆಶೀರ್ವಾದ ಸದಾ ಅವರ ಮೇಲೆ ಇದ್ದೇ ಇದೆ. ಎಲ್ಲ ರೀತಿಯಲ್ಲಿ ಒಳ್ಳೆಯದಾಗಲಿ ಅಂತ ಹಾರೈಸ್ತೇನೆ.
ಎಲ್ಲ ಬಹಳ ಉತ್ಸಾಹದಿಂದ ಜನರಿಗೆ ಸಂಜೆ ಹೊಟ್ಟೆ ತುಂಬಾ ಊಟ ಹಾಕಿ, ಅವರಿಗೆ ರಾಗಿ ಮುದ್ದೆ ಹಾಕಿ ಸಂತೋಷ ಪಡಿಸಬೇಕು ಅಂತ ಇಲ್ಲಿ ಬಂದಿದ್ದೀರಿ. ಈ ಕೊಡುವುದರಲ್ಲಿ ಏನು ಸಂತೋಷ ಇದೆ ಅಂತ ಕೇಳಿದ್ರೆ ಇವರನ್ನು ಕೇಳಬೇಕು. ಯಾಕಂದ್ರೆ ದಾನ ಕೊಡುವುದರಲ್ಲಿ, ಅದು ಹೊಟ್ಟೆ ತುಂಬಾ ಆಹಾರ ಕೊಡೋದ್ರಲ್ಲಿ ಏನು ಸಂತೋಷ ಇದೆ, ಈ ಸಂತೋಷವನ್ನು ವಿವರಿಸಲಿಕ್ಕೆ ಸಾಧ್ಯವಿಲ್ಲ. ಇವರಿಗೆಲ್ಲ ಒಂದೇ ಜಗಳ ನಮ್ಮ ಹತ್ರ ಏನಂದ್ರೆ, ಎಲ್ಲ ಜನ ಸಾಕಾಗೋದಿಲ್ಲ ನಮ್ಮಲ್ಲಿ ಬರೋದು ಅಂತ. ನಾನೇನ್ ಮಾಡ್ಲಿ, ಇಷ್ಟು ಈ 30 ಜನ ಕೌಂಟರ್ ಹಾಕಿದ್ರೆ ಎಲ್ಲರಿಗೂ ಹಂಚಿ ಹೋಗುತ್ತೆ. ಆದ್ರೆ ಎಲ್ಲರೂ ಹೇಳೋದು ನಮಗೆ ಜಾಸ್ತಿ ಜನ ಕಳಿಸಿ, ನಮಗೆ ಜಾಸ್ತಿ ಜನ ಕಳಿಸಿ ಅಂತ. ಆದ್ರೆ ಇನ್ನಷ್ಟು ಇನ್ನಷ್ಟು ದಾನ ಮಾಡಬೇಕು, ಇನ್ನಷ್ಟು ಜನರಿಗೆ ಹೊಟ್ಟೆ ತುಂಬಿಸಿ ಪ್ರೀತಿ ಮಾಡಬೇಕು ಅಂತ. ಇಂತಹ ಸ್ಪರ್ಧೆ ಬಹಳ ಅಪರೂಪದ್ದು. ಧರ್ಮಸ್ಥಳ ಬಿಟ್ಟರೆ ಬೇರೆ ಇಲ್ಲಿ ಕೂಡ ಈ ರೀತಿಯ ಸ್ಪರ್ಧೆ ನಾನು ಕಾಣ್ಲಾರೆ. ನಿಮ್ಮೆಲ್ಲ ಈ ಸಂತೋಷವನ್ನ ಸ್ವಾಮಿಗೆ ಅರ್ಪಿಸಿ, ಮನಸಾರೆ ಸಂಜೆ ಹೊತ್ತು ಅವರಿಗೆ ಬಡಿಸಿ, ತೃಪ್ತಿಪಡಿಸಿ, ಸಂತೋಷ ಪಡಿಸಿ. ಶ್ರೀ ಸ್ವಾಮಿ ಅನುಗ್ರಹ ಎಲ್ಲರ ಮೇಲೆ ಇರಲಿ.
ಮಂಜುನಾಥ ಎನ್ಮ ಶ್ರೀ ಕ್ಷೇತ್ರ ಧರ್ಮಸ್ಥಳ ಮಂಜುನಾಥ ಸ್ವಾಮಿ, ನಮ್ಮ ಆರಾಧ್ಯ ದೈವ ಮಂಜುನಾಥ ಸ್ವಾಮಿಯನ್ನು ನೆನೆಯುತ್ತಾ ಹಾಗೂ ಪರಮ ಪೂಜ್ಯ ಡಾಕ್ಟರ್ ವೀರೇಂದ್ರ ಹೆಗ್ಗಡೆ ಕೃಪಾಶೀರ್ವಾದವನ್ನು ಕೇಳುತ್ತಾ ಈ ಒಂದು ಕ್ಷೇತ್ರಕ್ಕೆ ಆಗಮಿಸಿ ಈ ಕಾರ್ಯಕ್ರಮಕ್ಕೆ ನಮಗೆ ಅವಕಾಶ ಮಾಡಿಕೊಟ್ಟಂತ ನಮ್ಮ ಎಲ್ಲ ಧರ್ಮಸ್ಥಳದ ಒಂದು ಕಚೇರಿಯ ಒಂದು ನಿರ್ವಾಹಕರಾದಂತ ನಮ್ಮ ಸುಬ್ರಹ್ಮಣ್ಯ ಸರ್ ಮ್ಯಾನೇಜರ್ ಮತ್ತು ಅವರ ಸಂಗಡಿಗರಿಗೂ ಕೂಡ ನಮ್ಮ ಕೃತಜ್ಞತೆಯನ್ನು ತಿಳಿಸುತ್ತಾ, ಶ್ರೀ ಕ್ಷೇತ್ರ ಧರ್ಮಸ್ಥಳ ಮಂಜುನಾಥ ಹೊಸಕೋಟೆ ಸೇವಾ ಬಳಗ ಟ್ರಸ್ಟ್ ರಿಜಿಸ್ಟರ್ಡ್. ಇದು ಬಂದು 12 ವರ್ಷ ಆಗಿದೆ ಇದು ಮಾಡಿ. ನಾವು ಅದಕ್ಕಿಂತ ಮುಂಚೆಯಿಂದನೂ ಸಹ ನಾವು ಶ್ರೀ ಕ್ಷೇತ್ರಕ್ಕೆ ಬಂದು ಒಂದು ಶ್ರೀ ಸ್ವಾಮಿಯ ಸೇವೆಯಲ್ಲಿ ಲಕ್ಷ ದೀಪೋತ್ಸವ ಕಾರ್ಯಕ್ರಮದಲ್ಲಿ ಅಮಾವಾಸ್ಯೆಯಿಂದ ಸೇವೆಯಲ್ಲಿ ಪಾಲ್ಗೊಳ್ತಾ ಇದೀವಿ. ನಾವು ಮತ್ತು ನಮ್ಮ ಸ್ನೇಹಿತರು ಸೇರಿ ಪ್ರತಿ ವರ್ಷ ಬಂದು ಪಾಲ್ಗೊಳ್ತಾ ಇದೀವಿ. ಈ 12 ವರ್ಷದ ಹಿಂದೆ ನಾವು ಈ ಕಾರ್ಯಕ್ರಮದಲ್ಲಿ ಭಾಗವಹಿಸಿದಾಗ ನಾವು ಕೂಡ ಒಂದು ಇದೇ ಒಂದು ತೀರ ಒಂದು ಸ್ನೇಹಿತರ ಒಂದು ಬಳಗ ಸಂಗಡಿಗರನ್ನು ಮಾಡ್ಕೊಂಡು ನಾವು ಒಂದು ಕಾರ್ಯಕ್ರಮವನ್ನು ಮಾಡಿಸ್ಬೇಕು ಅಂತ ಒಂದು ಆಸೆ ಇಟ್ಟಾಗ ನಾವು ಕೂಡ ಬಂದು ಅಂದಾಗ ನಮ್ಮ ಸ್ನೇಹಿತರೆಲ್ಲ ಸೇರಿ ಮಾಡುವ ಅಂತ ಕೇಳಿದಾಗ ನಾವು ಅನ್ನಛತ್ರದ ಒಬ್ಬ ಮ್ಯಾನೇಜರ್ ನಮ್ಮ ರವಿರಾಜ್ ಸರ್, ಇದಕ್ಕಿಂತ ಮುಂಚೆ ಸುಬ್ರಹ್ಮಣ್ಯ ಸರ್ ಸರಿ ಮುಂಚೆ ರವಿರಾಜ್ ಅಂತ ಇದ್ರು, ಅವರ ಒಂದು ಸಹಾಯಹಸ್ತದೊಂದಿಗೆ ಇಲ್ಲಿ ಪೂಜ್ಯರ ಒಂದು ಅನುಗ್ರಹದೊಂದಿಗೆ ಈ ಸ್ಥಳಾವಕಾಶ ನಮಗೆ ಕೊಟ್ರು. ಆಗ ಮೊದಲನೇ ವರ್ಷ ನಾವು ಅನ್ನಪ್ರಸಾದದಲ್ಲಿ 5,000 ಜನಕ್ಕೆ ಮಾಡಿದ್ವಿ. ಪಲಾವು ಮತ್ತೆ ಕೇಸರಿ ಬಾತು ಈ ತರ ಒಂದು ತಿನಿಸಿ ಮಾಡಿದ್ವಿ. ಆ ವರ್ಷದಿಂದ ಎರಡನೇ ವರ್ಷ ಕೂಡ ಅದೇ ತರ ಮಾಡಿದ್ವಿ. ಮೂರನೇ ವರ್ಷದಲ್ಲಿ ನಮ್ಮ ಹೊಸಕೋಟೆನಲ್ಲಿ ನಾವು ಇದೆಲ್ಲ ಈ ತರ ಮಾಡ್ತಿದ್ದಾರೆ ನಮ್ಮ ಊರು ಗ್ರಾಮಸ್ಥರು ಅಂದ್ರೆ ಸುತ್ತಮುತ್ತಲಿನ ಗ್ರಾಮಸ್ಥರು ಗೊತ್ತಾದಾಗ ಮೂರನೇ ವರ್ಷದಿಂದ ನಮ್ಮ ಟೀಮ್ ಏನಾಯ್ತು, ನಮ್ಮ ಬಳಗ ಏನಾಗಿದೆ, ಅದು ಒಂದು ಅತ್ಯದ್ಭುತವಾಗಿ ಒಂದು ಬೆಳವಣಿಗೆ ಆಯ್ತು. ಅವರವರೇ ಫೋನ್ ಮಾಡಿ ಅವರವರೇ ಬಂದು ಈ ಕಾರ್ಯಕ್ರಮಕ್ಕೆ ನಾವು ಬರ್ತೀವಿ, ನಾವು ಪಾಲ್ಗೊಳ್ತೀವಿ, ನಾವು ದಿನಸಿ ಕೊಡ್ತೀವಿ, ಅಕ್ಕಿ ಕೊಡ್ತೀವಿ, ಬೇಳೆ ಕೊಡ್ತೀವಿ, ನಾವು ಆ ಕ್ಷೇತ್ರಕ್ಕೆ ಬಂದು ನಿಮ್ ಜೊತೆ ಸೇವೆ ಮಾಡ್ತೀವಿ ಅಂತ ಸೇರ್ಕೊಂಡ್ರು. ಮೂರನೇ ವರ್ಷದಲ್ಲಿ ನಾವು ಕಾಳು ಸಾರು ಮುದ್ದೆ ಅನ್ನೋ ಒಂದು ಮೆನುವನ್ನು ಆಯ್ಕೆ ಮಾಡ್ಕೊಂಡ್ವಿ. ಆ ಮೆನುವಿನ ಅವತ್ತಿಂದ ಶುರುವಾಗಿರಂತ ಕಾರ್ಯಕ್ರಮ ಇವತ್ತಿನವರೆಗೂ ಅದ್ಭುತವಾಗಿ ನಡೀತಾ ಇದೆ. ಆದ್ರೆ ಮೂರನೇ ವರ್ಷದಲ್ಲಿ ನಾವು 10,000 ಜನಕ್ಕೆ ಮಾಡಿದ್ವಿ. ಕಾಳು ಸಾರು, ಮುದ್ದೆ, ಅನ್ನ, ಸಾಂಬಾರು, ಮೈಸೂರು ಪಾಕು, ಈ ತರ ಸಿಹಿ ತಿಂಡಿ ಹೀಗೆ ಮಾಡ್ಕೊಂಡ್ ಬರ್ತಾನೆ ಇದೀವಿ. 3 ವರ್ಷ ಆಯ್ತು, 4 ವರ್ಷ, 5 ವರ್ಷ ಒಂದು ವಿಜೃಂಭಣೆ ನಡೀತಾ ಇದೆ. ಎಲ್ಲ ನಮ್ಮ ಸ್ನೇಹಿತರು ಮತ್ತೆ ನಮ್ಮ ಒಂದು ಹೊಸಕೋಟೆ ತಾಲೂಕು ಹಾಗೂ ದೇವನಹಳ್ಳಿ ಹಾಗೂ ಮಾಲೂರು ಹಾಗೂ ನಾವು ಮತ್ತೆ ನಮ್ಮ ಸ್ನೇಹಿತರಾದಂತಹ ನನ್ನ ಹೆಸರು ಆನಂದ್ ಕುಮಾರ್ ಅಂತ ಈ ಒಂದು ಬಳಗದ ಒಬ್ಬ ಖಜಾಂಚಿಯಾಗಿ ಕಾರ್ಯನಿರ್ವಹಿಸ್ತಾ ಇದ್ದೀನಿ. ಹಾಗೂ ನನ್ನ ಸ್ನೇಹಿತರಾದಂತಹ ಮಂಜುನಾಥ್ ಅವರು ಹೊಸಕೋಟೆ, ಅವರು ಮೂಲತಃ ಯಶವಂತಪುರ ಗ್ರಾಮ ಮಾಲೂರಿನಿಂದ, ಅವರ ಗ್ರಾಮದಲ್ಲಿ ಎಲ್ಲಾ ಸೇರ್ಕೊಂಡು ಅವರ ಅಧ್ಯಕ್ಷತೆಯನ್ನು ಕೊಟ್ಟಿದ್ದೀವಿ ಅವರಿಗೆ ಅಧ್ಯಕ್ಷತೆ. ಮತ್ತು ನಮ್ಮ ಸ್ನೇಹಿತರಾದಂತ ನಟರಾಜ್ ಇದ್ದಾರೆ, ಅವರು ಕಾರ್ಯದರ್ಶಿಗಳಿದ್ದಾರೆ, ಹಾಗೂ ಸೋಮಶೇಖರ್ ಇದ್ದಾರೆ, ಹಾಗೂ ರಾಜಣ್ಣ ಅವರು ಇದ್ದಾರೆ, ಹಾಗೂ ಮತ್ತೆ ರಾಜಣ್ಣ ಅವರು ಹೊಸಕೋಟೆ ಇದ್ದಾರೆ, ಮಾತಾಶ್ರೀ ಲ್ಯಾಬ್ ಇದ್ದಾರೆ. ನಮ್ಮ ನಟರಾಜ್ ಅವರು ಪಿಲ್ಗುಂಪೆ ಕೈಗಾರಿಕಾ ಪ್ರದೇಶ, ಅವ್ರದೇ ಆದ ಒಂದು ವ್ಯಾವಹಾರಿಕ ಇದೆ, ಅಲ್ಲೆಲ್ಲ ಸೇರಿಸ್ಕೊಂತಾರೆ ಅವ್ರ ಸ್ನೇಹಿತರನ್ನ. ಹಾಗೂ ಸೂಲುಬೆಲೆಯಲ್ಲಿ ಮಧುಸೂದನ್ ಅಂತ ನಮ್ಮ ತುಂಬಾ ಆಪ್ತ ಸ್ನೇಹಿತರಿದ್ದಾರೆ, ಅವರ ಒಂದು ಸಹಕಾರದಿಂದ ಸೂಲುಬೆಲೆ ಎಲ್ಲ ಸುತ್ತಮುತ್ತಲ ಹಳ್ಳಿಯವರು ಕೂಡ ಸೇರ್ಕೊಂತಾರೆ. ಹಾಗೆ ಬಂದ್ರೆ ಮನು ಅವ್ರದ್ದು ಮೊಬೈಲ್ ಅಂಗಡಿ ಇದೆ ಹೊಸಕೋಟೆನಲ್ಲಿ, ಅವರು ಕೂಡ ಕೋಡಹಳ್ಳಿ ಗ್ರಾಮ, ಹೊಸಕೋಟೆ ತಾಲೂಕು, ಅವರು ಕೂಡ ಅವರ ಸ್ನೇಹಿತರ ಒಂದು ಸಹಕಾರದಿಂದ ಬಂದು ಇಲ್ಲಿ ಸೇರ್ಕೊಂತಾರೆ. ಅದು ಬಿಟ್ಟು ಆಮೇಲೆ ನೆಕ್ಸ್ಟ್ ಈರಣ್ಣ ಸ್ವಾಮಿ, ಚಿಕ್ಕೀರಣ್ಣ ಸ್ವಾಮಿ ಅಂತ ನಮ್ಮ ಒಂದು ಸದಸ್ಯತ್ವ ಪಡೆದಿದ್ದಾರೆ. ಅವರು ಕೂಡ ಯನಗುಂಟೆ ಗ್ರಾಮ, ಹೊಸಕೋಟೆ ತಾಲೂಕು. ಅವರು ಕೂಡ ಪ್ರತಿ ವರ್ಷ ಪ್ರತಿ ಕಾರ್ಯಕ್ರಮದಲ್ಲಿ ಎಲ್ಲ ಸ್ನೇಹಿತರು ಎಲ್ಲ ಸ್ನೇಹಿತರು ಸೇರಿ ಈ ಕಾರ್ಯಕ್ರಮ ಇದೇ ರೀತಿಯಾಗಿ ಈ ಕ್ಷೇತ್ರಕ್ಕೆ ಬಂದು ಈ ಕಾರ್ಯಕ್ರಮ ಮಾಡಕ್ಕೆ ಇದು ಒಂದು ವಾರದಿಂದ 15 ದಿವಸದಿಂದ ಸಿದ್ಧತೆ ನಡೆಯುತ್ತೆ. ಇದು 15 ದಿವಸದಿಂದ ಎಲ್ಲ ಅವರವರ ಕಾರ್ಯಗಳನ್ನು ಬಿಟ್ಟು ಈ ಕಾರ್ಯಕ್ರಮದ ವಿಷಯ ತಿಳಿಸಿ ದಾನಿಗಳು ಹೋಗ್ತಾ ಇದೀವಿ, ನಾವ್ ಈ ತರ ಮಾಡ್ತಾ ಇದೀವಿ, ಈ ತರ ಸರಕು ಸಾಮಗ್ರಿಗಳು ಕೊಡೋರಿದ್ರೆ ಇಲ್ಲಿ ಸೇರಿಸಿ ಅಂತ ಅವರು ಮೆಸೇಜ್ ಕೊಡ್ತಾರೆ. ಹೊಸಕೋಟೆ ಆಗ್ಬೋದು, ಯನಗುಂಟೆ ಆಗ್ಬೋದು, ಸೂಲಿಬೆಲೆ ಆಗ್ಬೋದು, ಫ್ಯಾಕ್ಟ್ರಿ ಗೇಟ್ ಆಗ್ಬೋದು, ಯಶವಂತಪುರ ಆಗ್ಬೋದು, ಈ ತರ ಎಲ್ಲಾ ಕಡೆಯಿಂದ ದಿನಸಿ ಸಾಮಗ್ರಿಗಳು ಕಲೆಕ್ಟ್ ಮಾಡಿ ಹೊಸಕೋಟೆ SBS ಶಾಮಿಯಾನಲ್ಲಿ ನಾವು ಲೋಡ್ ಮಾಡ್ತೀವಿ ಗಾಡಿ. ಅಲ್ಲಿ ಇದ್ರೆ SBS ಶಾಮಿಯಾನ ಆನಂದಪ್ಪನವರು ತುಂಬಾ ಒಂದು ಅದ್ಭುತವಾದ ಸಹಕಾರದೊಂದಿಗೆ ಅಲ್ಲಿ ಚಾಲನೆ ಆಗುತ್ತೆ ಈ ಧರ್ಮಸ್ಥಳಕ್ಕೆ ಬರುವ ಯಾತ್ರೆ. ಹಾಗೂ ಇಲ್ಲಿ ಬಂದು ಈ ಶಾಮಿಯಾನ SBS ಶಾಮಿಯಾನ ಹೊಸಕೋಟೆ ಆನಂದಪ್ಪನವ್ರ ಸಹಾಯದಿಂದ ಅಲ್ಲಿ ಶುರುವಾಗುತ್ತೆ ಯಾತ್ರೆ ಧರ್ಮಸ್ಥಳಕ್ಕೆ. ಅವ್ರ ಕಡೆಯಿಂದ ಪಾತ್ರೆ, ಅಲ್ಲಿ ಬೇರೆ ಸ್ಟವ್ ಏನು ಬೇಕೋ, ಮತ್ತೆ ಪೆಂಡಾಲು, ಶಾಮಿಯಾನ 30-40 ಯಾವುದೇ ಒಂದು ಹಣ ತಗೊಳ್ಳದೆ ನಿಸ್ವಾರ್ಥ ಸೇವೆಯಿಂದ ಶ್ರೀ ಧರ್ಮಸ್ಥಳಕ್ಕೆ ಸೇವೆ ಮಾಡ್ತಾರೆ ನಮ್ಮ ಆನಂದಪ್ಪನವರು SBS ಶಾಮಿಯಾನ. ಲಾರಿ ಬಂದು ಪಿಲ್ಗುಂಪೆ ಕೈಗಾರಿಕಾ ಪ್ರದೇಶ, ಅವರು ಮಂಜುನಾಥ್ ಅಂತ ಹೇಳಿ ಪ್ರತಿ ವರ್ಷ ಬರ್ತಾರೆ. ಅಂದ್ರೆ ಒಂದೊಂದಷ್ಟು ಚೇಂಜ್ ಆಗ್ತಾರೆ, ಅವ್ರ ಪ್ರೀತಿಯಿಂದನೇ ಬರ್ತಾರೆ. ಈ ಹಿಂದಿನ ವರ್ಷ ಯನಗುಂಟೆಯಿಂದ ಹಿರಣ್ ಸ್ವಾಮಿ ಅಂತ ಬಂದಿದ್ರು, ಅದಕ್ಕೆ ಹಿಂದಿನ ವರ್ಷ ಅದೇ ಅವರು ಇವರು ಬಂದಿದ್ರು, ಪಿಲ್ಗುಂಪೆಯಿಂದ ಬಂದಿದ್ರು. ಹೀಗೆ ಪ್ರತಿ ವರ್ಷ ಅವರವರ ಸ್ವಾಮಿಯ ಅನುಗ್ರಹದಿಂದ ಯಾರು ಬಂದು ಸೇವೆ ಮಾಡಕ್ಕಾಗುತ್ತೋ ಅವ್ರು ಪ್ರತಿ ವರ್ಷ ಬರ್ತಾರೆ, ಸೇವೆ ಮಾಡ್ತಾರೆ. ಈ ಸ್ವಾಮಿ ಕೃಪಾ ಪಾತ್ರರಾಗ್ತಾ ಇದ್ದಾರೆ. ನಮ್ಮ ಆಸೆ ಇಷ್ಟೇ, ನಾವು ಒಂದು ಧರ್ಮಸ್ಥಳ ಮಂಜುನಾಥ ಸೇವಾ ಬಳಗ ಅಂತ ಮಾಡಿದೀವಿ. ಇದಿಷ್ಟಕ್ಕೆ ಸೀಮಿತವಾಗಬಾರ್ದು. ನಮ್ದು ಹೊಸಕೋಟೆ ತಾಲೂಕಿನ ಮಟ್ಟದಲ್ಲಿ ನಮ್ಮದೇ ಆದ ಸೇವೆ ಈಗ ಆಲ್ರೆಡಿ ಮಾಡ್ತಾ ಇದೀವಿ. ಸರ್ಕಾರಿ ಶಾಲೆ ಮಕ್ಕಳಿಗೆ ಪುಸ್ತಕ ವಿತರಣೆ, ಬ್ಯಾಗ್ ವಿತರಣೆ ಹಾಗೂ ಒಂದು ಸ್ವಚ್ಛತಾ ಕಾರ್ಯಕ್ರಮ, ಈ ತರ ಒಂದು ಕಾರ್ಯಕ್ರಮಗಳು ಹಮ್ಮಿಕೊಂಡಿದೀವಿ. ಇದಕ್ಕೆ ಎಲ್ಲರ ಸಹಕಾರದಿಂದ ಮಾತ್ರ ಮಾಡ್ಬೋದು. ಅಂದ್ರೆ ನಮ್ಮ ಹೊಸಕೋಟೆ ಸುತ್ತಮುತ್ತಲಿನ ನಮ್ಮದೊಂದು ಕಳಕಳೆ ಮನವಿ, ನಮ್ಮ ಹೊಸಕೋಟೆ ತಾಲೂಕಿನ ಗ್ರಾಮಸ್ಥರು ಆಯಾ ಹಳ್ಳಿಗಳ ಮಟ್ಟದಲ್ಲಿ ಏನು ಸ್ವಚ್ಛತೆ ಕಾರ್ಯಕ್ರಮ ಇದೆ ಅಥವಾ ಏನು ಅಭಿವೃದ್ಧಿ ಪಡಿಸ್ಬೇಕು ಅಂತ ಹೇಳಿದ್ರೆ ನಮ್ ಜೊತೆ ಕೈ ಜೋಡಿಸಿದ್ರೆ ನಮ್ಮ ಕೈಲಾದ ಸೇವೆಯಿಂದ ಒಂದು ಸೇವೆ ಮಾಡಕ್ಕೆ ಇಚ್ಛೆ ಪಡ್ತೀವಿ. ಪುಸ್ತಕ ಆಗ್ಬೋದು, ಮಕ್ಕಳ ವಿದ್ಯಾಭ್ಯಾಸ ಆಗ್ಬೋದು, ಇದಕ್ಕೆ ಪ್ರಾಮುಖ್ಯತೆ. ನಮ್ಮ ಪೂಜ್ಯರ ಆದ್ಯತೆ ಏನು ಅಂತ ಹೇಳಿದ್ರೆ ವಿದ್ಯಾಭ್ಯಾಸ. ಪ್ರಜೆಗಳು ವಿದ್ಯೆ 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 ಕಲ್ತ್ರೆ ಒಂದು ಊರು ಉದ್ಧಾರ ಆಗುತ್ತೆ, ಗ್ರಾಮ ಬೆಳೆಯುತ್ತೆ, ಒಂದು ಉತ್ತಮ ಸ್ಥಿತಿಗೆ ಹೋಗುತ್ತೆ ಅನ್ನೋ ದೃಷ್ಟಿಯಿಂದ ಧರ್ಮಸ್ಥಳ ಗ್ರಾಮಾಭಿವೃದ್ಧಿ ಯೋಜನೆ, ವಿಪತ್ತು ನಿರ್ವಹಣಾ ಘಟಕ, ಜನಜಾಗೃತಿ ವೇದಿಕೆ, ಈ ತರ ಒಂದು ಹಲವಾರು ಕಾರ್ಯಕ್ರಮಗಳಿಂದ ಕೋಟ್ಯಾಂತರ ಜನರ ಜೀವನವನ್ನು ಸಂಜೀವನ ಮಾಡ್ತಾ ಇರೋ ಒಂದು ಏಕೈಕ ಸಂಸ್ಥೆ ಅಂತಿದ್ರೆ ಶ್ರೀ ಧರ್ಮಸ್ಥಳ ಮಂಜುನಾಥ ಸೇವಾ ಬಳಗ. ಅದರ ಒಂದು ನಿರ್ವಾಹಕರು ಹಾಗೂ ನಮ್ಮ ಪರಮ ಪೂಜ್ಯ ವೀರೇಂದ್ರಗಳಿಗೆ ತುಂಬ ಹೃದಯದ ಧನ್ಯವಾದಗಳನ್ನು ನಮ್ಮ ಎಲ್ಲ ಜನತೆಯ ಪರವಾಗಿ ಅರ್ಪಿಸ್ತಾ ಇದ್ದೀನಿ. ಹಾಗೂ ಇದೇ ರೀತಿ ಅವರ ಕಾರ್ಯಕ್ರಮಗಳನ್ನು ನಾವು ಅತ್ಯದ್ಭುತವಾಗಿ ಯಶಸ್ವಿಗೊಳಿಸ್ಬೇಕಂದ್ರೆ ನಾವು ಕೂಡ ಗ್ರಾಮದಲ್ಲಿರುವಂತವರು ಸಣ್ಣ ಸಣ್ಣ ಜನಗಳು ಸೇರಿ ಅವರ ಜೊತೆ ಕೈ ಜೋಡಿಸಿದಾಗ ಮಾತ್ರ ಅವರ ಒಂದು ಕನಸು ನೆರವೇರುತ್ತೆ ಅಂತ ನಾನು ನಮ್ಮಲ್ಲಿ ಕೇಳ್ಕೊಳ್ತಾ ಇದ್ದೀನಿ. ಇದೇ ರೀತಿಯಾಗಿ ಪ್ರತಿಯೊಬ್ರು ನಿಸ್ವಾರ್ಥ ಸೇವೆ ಮಾಡೋರು ಯಾವತ್ತಾದ್ರೂ ಬರ್ಬೋದು, ಸೇವೆ ಮಾಡ್ಬೋದು, ಶ್ರೀ ಸ್ವಾಮಿ ಕೃಪೆಗೆ ಪಾತ್ರರಾಗ್ಬೋದು. ಇದಕ್ಕೆ ತಮ್ಮೆಲ್ಲರ ಸಹಕಾರ ಬೇಕು ಅಂತ ಕೇಳ್ತಾ ನನ್ನ ಈ ಮಾತುಗಳನ್ನು ಈ ಕ್ಷೇತ್ರದಲ್ಲಿ, ಧರ್ಮಸ್ಥಳದ ಕ್ಷೇತ್ರದಲ್ಲಿ ಬಂದು ಅವಕಾಶ ಇಲ್ಲಿ ಮಾಡ್ಲಿಕ್ಕೆ ನಮ್ಗೆ ಒಂದು ಜಾಗ ಕೊಟ್ಟು, ಮತ್ತೆ ಒಂದು ಪೈಪು, ನೀರಿನ ವ್ಯವಸ್ಥೆ ಆಗ್ಬೋದು, ಕರೆಂಟ್ ವ್ಯವಸ್ಥೆ ಆಗ್ಬೋದು, ಇಲ್ಲಿ ಏನು ಬಂದು ಕುಂದು ಕೊರತೆಗಳು ಇಲ್ಲೆಲ್ಲ ಬಂದು ಸುಸಜ್ಜಿತವಾಗಿ ಕಾರ್ಯಕ್ರಮವನ್ನು ಯಶಸ್ವಿಗೊಳಿಸಿ ಮಾಡಿ ಹೋಗ್ಲಿಕ್ಕೆ ನಮ್ಗೆ ಅವಕಾಶ ಮಾಡಿಕೊಟ್ಟಂತ ನಮ್ಮ ಧರ್ಮಸ್ಥಳದ ಎಲ್ಲ ಆಡಳಿತ ಮಂಡಳಿಗೂ ನಮ್ಮ ಒಂದು ಬಳಗದ ಪರವಾಗಿ ತುಂಬ ಹೃದಯದ ಧನ್ಯವಾದಗಳನ್ನು ಹೇಳುತ್ತಾ, ಹಾಗೂ ಈ ಕಾರ್ಯಕ್ರಮಕ್ಕೆ ಆಗಮಿಸಿರತಕ್ಕಂತ ಎಲ್ಲ ನಮ್ಮ ಬಳಗದ ಸದಸ್ಯರು ಮತ್ತು ಮಾತೆಯರು, ಪುರುಷರು ಹಾಗೂ ನಮ್ಮ ಹೊಸಕೋಟೆ ತಾಲೂಕು, ದೇವನಹಳ್ಳಿ ತಾಲೂಕು, ಮಾಲೂರು ತಾಲೂಕು, ಹೆಚ್ಚಿನ ಹೇಳ್ಬೇಕಾದ್ರೆ ಮಾಲೂರು ತಾಲೂಕಿನ ಯಶವಂತಪುರ ಗ್ರಾಮದಿಂದ ಬಂದಂತಹ ನಮ್ಮ ಎಲ್ಲಾ ಸದಸ್ಯರು, ಸ್ನೇಹಿತರಿಗೂ ತುಂಬ ಹೃದಯದ ಧನ್ಯವಾದಗಳನ್ನು ಅರ್ಪಿಸಲು ಇಷ್ಟಪಡ್ತೇವೆ. ಇದೇ ರೀತಿಯಾಗಿ ನಮ್ಮ ಜೊತೆ ಸೇರಿ ಕೈ ಜೋಡಿಸಿ ಒಂದು ಉತ್ತಮ ಸಾಧನೆ ಕೆಲಸಗಳನ್ನು ಮಾಡಲು ತಮ್ಮ ಒಂದು ಪ್ರಚೋದನೆಯಿಂದ ನಾವು ಹೋಗ್ತೀವಿ ಅಂತ ಹೇಳ್ತಾ ಈ ಎರಡು ನನ್ನ ಮಾತನ್ನ ಮುಗಿಸ್ತಾ ಇದ್ದೀನಿ. ಜೈ ಹಿಂದ್, ಜೈ ಕರ್ನಾಟಕ. ಓಂ ಶ್ರೀ ಮಂಜುನಾಥಾಯ ನಮಃ. ಓ ವೀರೇಂದ್ರ ಹೆಗ್ಗಡೆ ಅವರನ್ನು ಸ್ಮರಿಸುತ್ತಾ ನನ್ನ ಈ ಎರಡು ಮಾತನ್ನ ಮುಗಿಸ್ತಾ ಇದ್ದೀನಿ. ನನ್ನ ಸ್ನೇಹಿತರಾದಂತಹ ಕಾರ್ಯದರ್ಶಿಗಳಾದಂತಹ ನಟರಾಜರಿದ್ದಾರೆ ಹಾಗೂ ನಮ್ಮ ರಾಜಣ್ಣರಿದ್ದಾರೆ. ಈ ಕಾರ್ಯಕ್ರಮವನ್ನು ಎರಡೆರಡು ಮಾತನ್ನ ಹೇಳ್ತಾರೆ, ದಯವಿಟ್ಟು.
ಶ್ರೀ ಮಂಜುನಾಥಾಯ ನಮಃ. ಮೊದಲಿಗೆ ಈ ಕ್ಷೇತ್ರದ ಮೂಲ ದೇವರಾದ ಅಣ್ಣಪ್ಪ ಸ್ವಾಮಿ ಹಾಗೂ ನಮ್ಮ ವೀರೇಂದ್ರ ಹೆಗ್ಗಡೆ ಅವರಿಗೆ ಸ್ಮರಿಸುತ್ತಾ ನನ್ನ ಎರಡು ಮಾತುಗಳನ್ನ ಶುರು ಮಾಡ್ತಾ ಇದ್ದೇನೆ. ಮೊದಲಿಗೆ ಬಹಳ ಹೆಮ್ಮೆ ಏನಂತಂದ್ರೆ, ಈ ಒಂದು ಪುಣ್ಯಕ್ಷೇತ್ರದಲ್ಲಿ ಬಂದು ನಮ್ಗೆ ಕೈಲಾದ ಒಂದು ಎಷ್ಟು 15ರಿಂದ 20 ಸಾವಿರ ಜನಕ್ಕೆ ಊಟದ ವ್ಯವಸ್ಥೆ ಮಾಡಲು ಅವಕಾಶ ದೊರಕಿದ ಮೊದಲಿಗೆ ಆ ಮಂಜುನಾಥ ಸ್ವಾಮಿಗೆ ಹೃತ್ಪೂರ್ವಕವಾಗಿ ಅವರಿಗೆ ದೇವರಿಗೆ ನಮಿಸುತ್ತಾ ಏನ್ ಹೇಳ್ಬೇಕಂತಂದ್ರೆ, ನಮ್ಗೆ ಮನೆಯಲ್ಲಿ ಒಂದು ಟೈಮು ಯಾರಾದ್ರೂ ಬೇರೆಯವ್ರು ಒಂದು 10 ಜನ ಬಂದ್ರು ಅಡಿಗೆ ಮಾಡ್ಲಿಕ್ಕೆ ಎಷ್ಟು ತೊಂದರೆ ಆಗ್ತೈತೆ. ಅದರಲ್ಲಿ ಈಗ 15ರಿಂದ 20 ಸಾವಿರ ಜನಕ್ಕೆ ನಾವು ಅಡಿಗೆ ಮಾಡ್ಲಿಕ್ಕೆ ಮಿನಿಮಮ್ ಒಂದು 15ರಿಂದ 20 ದಿನಗಳ ಕಾಲ ಸುಮಾರು ಒಂದು 100ರಿಂದ 120 ಸದಸ್ಯರು, ನಮ್ಮ ಎಲ್ಲಾ ನಮ್ಮ ಧರ್ಮಸ್ಥಳ ಮಂಜುನಾಥ ಸೇವಾ ಬಳಗದ ಸದಸ್ಯರೆಲ್ಲ ಶ್ರಮ ಪಡ್ತಾ ಇದ್ದೀವಿ. ಆದ್ರೆ ಈ ಒಂದು ಕ್ಷೇತ್ರದಲ್ಲಿ 365 ದಿನ ಅಂದ್ರೆ ದಿನಕ್ಕೆ 30ರಿಂದ 40 ಸಾವಿರ, 50 ಸಾವಿರ, 60,000 ಜನಗಳಿಗೆ ಊಟದ ವ್ಯವಸ್ಥೆ ಯಾವುದೇ ಕುಂದು ಕೊರತೆ ಇಲ್ದಿರ ವ್ಯವಸ್ಥೆ ಮಾಡೋದು ಅವರ ಶ್ರಮ ಮತ್ತೆ ಅವರ ಒಂದು ವ್ಯವಸ್ಥೆಗಳು ಹೇಗಿದೆ ಅಂತ ನಾವು ಜಸ್ಟ್ ಇಮ್ಯಾಜಿನ್ ಮಾಡ್ಕೊಂಡ್ರೆ ಗೊತ್ತಾಗುತ್ತೆ. ಯಾಕಂತಂದ್ರೆ ಇಲ್ಲಿ ನಾವು 15ರಿಂದ 20 ಸಾವಿರ ಜನಕ್ಕೆ ಊಟದ ವ್ಯವಸ್ಥೆ ಮಾಡ್ಲಿಕ್ಕೆ ಸುಮಾರು 15 ದಿನಗಳ ಕಾಲ, ಇವು ನಿನ್ನೆಯಿಂದ ನಾವು ಸುಮಾರು ಒಂದು 150 ಜನ ಇಲ್ಲೇ ಇದ್ದು ಎಷ್ಟು ಅಂದ್ರೆ ಎಷ್ಟು ವ್ಯವಸ್ಥೆಗಳನ್ನೆಲ್ಲ ಮಾಡ್ತಾ ಇದೀವಿ ಅಂತಂದ್ರೆ ಅದ್ ಮಾಡಿದವ್ರಿಗೆ ಮಾತ್ರ ಗೊತ್ತಾಗ್ತಾ ಇದೆ. ಆ ಒಂದು ಇದು ಆ ನಿಟ್ಟಿನಲ್ಲಿ ನಾವೊಂದು ಆಲೋಚನೆ ಮಾಡ್ಕೊಂಡ್ರೆ ವರ್ಷ ಪೂರ್ತಿ 364.5 ದಿನ ಒಂದು ದಿನ ಒಂದು ಟೈಮ್ ಮಾತ್ರ ನಾವು ಇಲ್ಲಿ ಊಟದ ವ್ಯವಸ್ಥೆ ಮಾಡ್ತೀವಿ. ಇನ್ನು ಆವಾಗಲೇ ಹೇಳ್ದಾಗೆ ನಾನು 364.5 ದಿನನೂ ಈ ಕ್ಷೇತ್ರದಲ್ಲಿ ಸಾವಿರಾರು ಅಂದ್ರೆ ಲಕ್ಷಾಂತರ ಜನಗಳು ಊಟ ಯಾವುದೇ ಒಂದು ಕುಂದು ಕೊರತೆ ಇಲ್ಲದೆ, ಯಾವುದೇ ಒಂದು ಬೇರೆ ಏನು ಒಂದು ತೊಂದರೆ ಆಗದೇನೆ ಊಟ ಮಾಡ್ಕೊಂಡು ಹೋಗ್ತಾ ಇದ್ದಾರೆ ಅಂತ.
ಅದಕ್ಕೆ ಈ ಒಂದು ಕ್ಷೇತ್ರಕ್ಕೆ ಧರ್ಮಸ್ಥಳ ಅಂದ್ರೆ ಧರ್ಮವಾಗಿ ನಡ್ಕೊಂತ ಇರೋಕೆ ಧರ್ಮಸ್ಥಳ ಅಂತ ಹೇಳೋದಕ್ಕೆ ಬಹಳ ಹೆಮ್ಮೆ ಪಡುತ್ತೆ. ಅದು ನಮ್ಮ ರಾಜ್ಯದಲ್ಲಿ ಇದೆ, ಅದು ನಮ್ಮ ರಾಜ್ಯದಲ್ಲಿ ನಮ್ಮ ಇದರಲ್ಲಿ ಇರೋದಕ್ಕೆ ಬಹಳ ಹೆಮ್ಮೆ ಪಡ್ತಾ ಇದೀವಿ ನಮ್ಮ ಕರ್ನಾಟಕದ ಜನತೆ ಎಲ್ಲಾರು ಅಂತ ಈ ಮೂಲಕ ಹೇಳ್ತಾ ನನ್ನ ಎರಡು ಮಾತನ್ನು ಮುಗಿಸ್ತೇನೆ. ಧನ್ಯವಾದ.